ಇಲ್ಲಿ ಕಟ್ಟಿ ಕುಂತ ಹಿಂಗ ಮೆರೆಕತ್ತಿ ಬರ್ಬೇಕಿಲ್ಲ ಅಲ್ಲಿ. ಹಾ, ಯಾರ ಹೊರಗನೆಯವ್ರನ್ನ ನಮ್ಮ ಮೊಮ್ಮಗಳು ಹೋದಿಲ್ಲ. ಹಾ, ಅಲ್ಲಿ ಬಂದಿದ್ರೆ ಏನಾಕಿತ್ತು?
ನಂದೇನೈತಿ, ನಂದೇನಾರು ಇಟ್ಕೊಂಡಿದ್ರೆ ನಾ ಬರ್ತಿದ್ನ್ಯಾ? ಆ ಎಲ್ಲ ಮುಗುದಿಂದ ಇನ್ನೇನು ಅಲ್ಲಿ ಬೀಗರು ಬರ್ತಾರ ಅನ್ನೋ ಹೊತ್ತಿ ಕರಿಯಾಕ ಬಂದಾರ. ನನಗೇನು ಮಾನ ಮರ್ಯಾದಿಲ್ಲ.
ಇಲ್ಲಿ ಹೊರಗನೆಯವ್ರು ಯಾರು ಅದಾರನ ಕರಿಯಾಕ? ಹಾ, ನಾವು ಮನಿ ಹಿರಿಯರು, ಹಿರಿಯರಾಗಿ ನಾವು ಮುಂದೆ ಹೋಗಿ ಕುಂದಿರ್ಬೇಕು. ಹಿಂಗ ಮಾಡ್ರಿ ಹಿಂಗ ಮಾಡ್ರಿ ಅಂತ ಮಕ್ಕಳಿಗೆ ನಾವು ಹೇಳ್ಬೇಕು. ಆ ಅದು ಬಿಟ್ಟು ಆ ಮಕ್ಕಳಿಗೆ ನಮಗ ಕರ್ದಿಲ್ಲ, ನಮ್ಮ ಮಾಡಿಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಇಲ್ಲ. ಇನ್ನೂ ದೊಡ್ಡಕ್ಕೆ ಆಗೋದು ಯಾವಾಗ? ಇಟ್ಟು ವಯಸ್ಸಾದು ಇನ್ನೂ ಬುದ್ಧಿ ಬಂದಿಲ್ಲ ನಿನಗ. ಅಲ್ಲಿ ಬೀಗರು ಕೇಳಿದ್ರು ನಿನಗ ಆರಾಮಿಲ್ಲ ಅಂತ ಹೇಳಿದ್ ನಾನು.
ಹ್ಮ್ ಹೇಳ್ಬೇಕಿಲ್ಲ, ನಿಮ್ಮ ಮಗ ಸೊಸಿ ಕರ್ದಿಲ್ಲ ಅದಕ್ಕೆ ನಾನು ಹೀಟ್ ಬಂದಿಲ್ಲ ಅಂತ ಹೇಳ್ಬೇಕಿಲ್ಲ. ಅದೇ ಹೆಂಗೆ ಹೇಳ್ತೀರಿ? ಹ್ಮ್ ಅದನ್ನ ಎಂಥದೆಲ್ಲ ಹೇಳಂಗಿಲ್ಲ.
ನಿನ್ನ ಸತ್ರು ಬುದ್ಧಿ ಬರಲ್ಲ ನೋಡಿಲ್ಲ. ಸಕ್ಕು ಬಾಯಿ ಮಾತು ಕೇಳಬೇಡ. ಹಿಂದಕ್ಕ ಆ ಮಗಳ ಮಾತು ಕೇಳಿನಾ ನಿನ್ನ ಪರಿಸ್ಥಿತಿ ಏನಾಗಿತ್ತು? ಹಾ, ಬೀದಿ ಬಂದ್ ನಿಂತಿದ್ದಿ. ಈಗ ಆಕಿ ಮಾತು ಕೇಳಿದೆ ಅಂದ್ರ ನೋಡಿಲ್ಲ, ನಿನಗ ಒಂದ್ ಹಣ್ಣಿ ಸಾಯಿ ಮುಂದಾಗ ಯಾರ ಬಾಯಾಗ ನೀರ್ ಬಿಡಂಗಿಲ್ಲ ನಿನ್ ಎರಡು ಮಕ್ಳು. ಇನ್ನರ ತಿಳ್ಕೊ, ಆಕಿಗೆ ಚಂತಾಗ ಬುದ್ಧಿ ಹೇಳು, ಬುದ್ಧಿ ಹೇಳಿ ಗಂಡನ ಮನಿ ಕಳ್ಸು.
ಇಲ್ಲ, ನಾನು ಮೊದ್ಲೇಕ ನನ್ನ ಮಗಳದ ತಪ್ಪಂತಿದ್ದೆ. ಆಕಿ ಬರೋಬ್ಬರಿನದ, ಇವ್ರ ತಕ್ಕಂತಿನದ ಆಕಿ. ಹಾ, ಇವ್ರದ ತಪ್ಪೈತಿ.
ಕೀಲಾ ಬಿಚ್ಚೋಡಿ ಏನು ಹೇಳಂಗಿಲ್ಲ ನಿನಗ.
ಹಂಗ ಏನು ನನಗೇನು ಮರ್ಯಾದಿಲ್ಲನು? ಹ್ಞೂ ಅಂದ್ರೆ ಮಾನ ಮರ್ಯಾದಿಲ್ಲಾರ ಹೋಗಿ ಅಲ್ಲಿ ಕುಂದ್ರಂತಾರ. ಬಾ ಕುಂದಿರ್ತಾನೆ. ಯವ್ವ ಹೊಟ್ಟೆ ಸತಿ ಬಾಬೆ ಊಟ ಮಾಡೋನು. ನೀ ಎಲ್ಲಿ ಹೋಗಿ ಜಿಟ್ಟೋತನ? ಎಲ್ಲಿ ಎಲ್ಲಿ ಇಲ್ಲ, ಎಂಕ ಕರ್ ಕಟ್ಟಿ ಕುಂತಿದ್ನ್ಯವ. ಹ್ಞೂ ಬಾ ಊಟ ಮಾಡು ಬಾ, ಹೊಟ್ಟೆ ಸತಿ. ಯಾವ ಇನ್ನೊಂದು ಗೊತ್ತನ, ನಿನ್ನ ಮೊಮ್ಮಗಳು ಸಜೂರಿ ಇಲ್ಲ ಅಂತವಾ ಕೃಷ್ಣನ್ ಕೂಡದ ಅಂತ ನೋಡು. ಎಂಕ ಕೇಳು ಮತ್ತೆ ಅದನ್ನ ಹೋಗಿ ಯವ್ವ ನಿನ್ನ ಸೊಸ್ತ್ಯಾರ ಮುಂದೆ ಆ ಮತ್ತು ಅಪ್ಪನ ಮುಂದೆ ಹೇಳಿದೆ ಅಂದ್ರೆ ಮತ್ತೆ ಎಂಕಕ್ಕನ ತಿರಿ ತಿರಿ ಆಡಿ ಬಡ್ದಾರ. ಹಾಂ ಯಾರು ಹಂಗತಿ ಒಪ್ಕೊಳಂಗಿಲ್ಲ, ಮತ್ತು ಸುಮ್ಮಿರು ನೀನು. ಹಾಗೆ ಅಡ್ಡಾಡ್ತತಿ ಅಂತ ಹುಡುಗಿ ಏನು ಅಲ್ಲದು. ಇಟೇ ಹೇಳ್ಕೊಂತ ಕುಂದ್ರು ಬಾ, ಹೊಟ್ಟೆ ಸತ್ ರೊಟ್ಟಿ ತಿನ್ನು. ಹ್ಞೂ ಈ ಸಂಬಂಧ ನಿಪ್ಪತ್ತಿಗೆ ಆಗಿ ಹೋತು. ನನಗಂತೂ ಇವತ್ತು ಹಾಲು ಕುಡ್ದಷ್ಟು ಸಂತೋಷ ಆಗೈತಿ. ಹಿಂಗಾಗ್ಬೇಕು. ಹ್ಞೂ ಅವ್ರು ಅಲ್ಲಿ ಅಂತಾರೆ ನೋಡ. ನನ್ನ ಮೊಮ್ಮಗಳಿಗೆ ಮಲ್ಲಿಗೆ ಅಂದ್ರೆ ಭಾಳ ಇಷ್ಟ. ಕಟ್ಟಿ ಜಡಿ ತುಂಬ ಇಡಿಸ್ತೀನಿ. ಹ್ಞೂ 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 ಯಾರ್ದ ದುಡ್ಡು ಎಲ್ಲ ಒಂದು ಜಾತ್ರೆ, ಇವ್ರದ್ದೆಷ್ಟು ವೈಭೋಗ ನಡೆದತ್ ನೋಡಿ ಮನ್ಯಾಗ. ತಡಿ ಮಾಡ್ತೀನಿ, ಮನೆ ಬಿಟ್ಟು ಹೋಗುವಂಗೆ ಮಾಡ್ತೀನಿ ಈಗ. ಕೆಲವೊಂದು ಗತಿಗೆಟ್ಟಿದ್ದು ಇರ್ತಾವ, ತಿನ್ನಾಕ ಕೂಸತೆ ಕರೆ ಇರಂಗಿಲ್ಲ. ಹಾಂ ಅದು ಹೆಂಗೆ ಬಂದು ಇನ್ನೊಬ್ಬರ ಮನ್ಯಾಗ ಬಂದಿರ್ತಾವ ನಮ್ಮ ಮಾಣಿಗೆಡ್ಗಳು, ತಿಂತಿಂದ ಹೆಂಗೆ ಹೆಂಗೆ ಕುಂದಿರ್ತಾವನ ಅಂತಿನ್ನ. ನಾಚಿಕೆ ಮಾನ ಮರ್ಯಾದೆ ಇರಂಗಿಲ್ಲ. ಅದು ಹೆಂಗೇನ ಬೀಗರ ಊರಾಗ ಇಟ್ಟು ದಿನ ಬಂದು ಕುಂದ್ರುದು. ಬೀಗರ ಮನ್ಯಾಗ ಎರಡು ದಿನ ಇರ್ತಾರ, ಅದು ಬಿಟ್ಟು ಜಾಂಡ ಊರು ಇಲ್ಲೇ ಕುಂತ್ರ. ನಾಚಿಕೆ ಮಾನ ಮರ್ಯಾದೆ ಇದ್ದಾರ ಆದ್ರ ಆ ಒಂದ್ಸತಿ ಹೇಳಿದ್ರೆ ತಿಳ್ಕೊಂತಾರ. ಅತ್ತಿ ಯಾರೀ ಮಾತಾಡಕತ್ತೀರಿ ನೀವು? ನಾಚಿಕೆ ಮಾನ ಮರ್ಯಾದೆ ಇರ್ಲಾರ್ದವ್ರಿಗೆ. ನಮ್ಮಜ್ಜ ನಮ್ಮಮ್ಮ ಗತಿಗೆಟ್ಟ ನಿಮ್ಮ ಮನೆ ಬಂದಿಲ್ಲ.
ನಿಮ್ಮ ಮಗ ಹೋಗಿ ನಮ್ಮ ಅಜ್ಜ ಅಮ್ಮಗ ಜೀವ ಬೆದರಿಕೆ ಹಾಕ್ಯಾನ, ಅದಕ್ಕ ಈ ಮನ್ಯಾಗ ತಂದಿಟ್ಕೊಂಡಿನಿ. ನಾಳೆ ಏನ್ ಕಿನ್ನಾರ ಆತಂದ್ರ ನಮ್ಮ ಅಜ್ಜ ನಮ್ಮಮ್ಮಗ ಯಾರು ಹೊಣಿ? ಅಷ್ಟಕ್ಕೂ ನಮ್ಮ ಅಜ್ಜ ನಮ್ಮಮ್ಮ ಪುಗ್ಸಟ್ಟಿ ತಿನ್ನಂಗಿಲ್ರಿ ಅತ್ತಿ. ಹಾ, ನಮ್ಮಮ್ಮ ಈ ಮನ್ಯಾಗ ಕೆಲಸ ಮಾಡ್ತಾಳ, ನಮ್ಮ ಅಜ್ಜನೂ ಕೆಲಸ ಮಾಡ್ತಾನ, ಕೆಲಸ ಮಾಡಿ ತಿಂತಾರ ಅವ್ರು, ಹರಾಮಿ ತಿನ್ನಂಗಿಲ್ಲ. ಅಷ್ಟಕ್ಕೂ ಅವ್ರೇನು ಬೇರೆದವ್ರ ಮನೆ ಬಂದಿಲ್ಲಲ್ಲ. ಹಾ, ಅವ್ರಿಗೆ ಈ ಮನೆಗೆ ಹೆಣ್ ಕೊಟ್ಟಾರ, ಅದಕ್ಕೆ ಬಂದಾರ ನಮ್ಮ ಅಜ್ಜ ನಮ್ಮಮ್ಮ. ಹ್ಮ್, ಮತ್ತೆ ನನ್ನ ಮಗನ ಮ್ಯಾಗ ಹಾಕಕತ್ರೇನ? ನನ್ನ ಮಗ ಅಂತದ್ ಮಾಡವಲ್ಲ. ಹಾ, ತಿನ್ನಾಕ ಗತಿ ಇಲ್ಲಾರ್ದ ಬಂದ್ ಕುಂತಾವಂತ ಹೇಳು. ಅತ್ತಿ ಸುಮ್ಮನೆ ಹಿಂದ ಮುಂದ ಗೊತ್ತಿಲ್ಲಾರ್ದ ಮಾತಾಡಕ್ ಹೋಗ್ಬೇಡ್ರಿ, ತಿನ್ನಾಕ ಗತಿ ಇಲ್ಲ ಅನ್ನಕ್ ಹೋಗ್ಬೇಡ್ರಿ. ನಮ್ಮ ಅಜ್ಜ ನಮ್ಮಮ್ಮ ಹಾ ಸ್ವಾಭಿಮಾನಿಗಳು, ಅವರು ದುಡ್ಕೊಂಡ್ ತಿನ್ನಾಕತ್ತಿದ್ರು. ನಿಮ್ಮ ಮಗ ಹೋಗಿ ಅವರಿಗೆ ಬೆದರಿಕೆ ಹಾಕ್ಯಾನ, ಜೀವ ಬೆದರಿಕೆ ಹಾಕ್ಯಾನ, ಅದಕ್ಕೆ ಕರ್ಕೊಂಬಂದಿನಿ ನಾನು. ಅಷ್ಟಕ್ಕೂ ಅವ್ರು ಎಲ್ಲಿ ಹೋಗಂಗಿಲ್ಲ, ಇದ ಮನ್ಯಾಗ ಇರ್ತಾರ. ಹ್ಮ್, ನಿಮ್ಮ ಅಪ್ಪನ ಮನಿ ತಂದು ಇಟ್ಕೊಟ್ರು ಆದಿಗೆ ಹೋಗೋರ್ನ ಬೀದಿಗೆ ಹೋಗೋರ್ನ. ನಮ್ಮ ಅಪ್ಪನ ಮನಿ ಅಲ್ರಿ, ನಾ ನಮ್ಮ ಅಪ್ಪನ ಮನಿ ಅಂತ ಹೇಳಕತ್ತಿಲ್ಲ, ಇದು ನನ್ನ ಗಂಡನ ಮನಿ. ಇಲ್ಲಿ ನಿಮಗೆ ಎಷ್ಟು ಅಧಿಕಾರ ಐತೋ ನನಗೂ ಅಷ್ಟು ಅಧಿಕಾರ ಐತಿ. ನಮ್ಮ ಅಜ್ಜ ನಮ್ಮಮ್ಮನ ಇಲ್ಲಿ ಇಟ್ಕೊಂತೀನಿ, ಏನ್ ಮಾಡುವಂಗದಿರಿ? ಹೋಲ್ ಬಿಡು ನನ್ನ ಮೊಮ್ಮಗಳ, ಅವ್ರ ದೊಡ್ಡವ್ರು ಒಂದು ಮಾತಂದ್ರೆ ಏನಾಗಂಗಿಲ್ಲ, ಹೋಲ್ ಬಿಡು. ಸುಮ್ಮೀರಮ್ಮ, ಎದಕ್ ಹೋಗ್ಲಿ ಅಂತ ಹೇಳಿ ಸುಮ್ಮನೆ ಇರ್ಬೇಕು? ಹಂಗ ಬಾಯಿ ಐತಂತೆ ಮಾತಾಡೋದಲ್ಲದು. ಇವ್ರ ಮಗ ಹಿಂಗತಿ ಮಾಡಿದ್ದಕ್ಕಲ್ಲ ನಿಮ್ಮನ್ನ ನಾ ಇಲ್ಲಿ ತಂದು ಇಟ್ಕೊಂಡಿದ್ದ. ಮಗಗ ಒಂದು ಚಲೋ ಬುದ್ಧಿ ಕಲ್ಸಕ್ಕಾಗಿಲ್ಲ, ಮತ್ತೆ ಮಾತಾಡ್ತಾರ ಆ ನಮೂನಿ ಮಾತಾಡ್ತಾರ.
ಆ ಇದೇನ ಸಾಲ ಕೊಟ್ಟಾರ ನಿಮ್ಮನ್ನ ಹುಡ್ಕೊಂತ ಬರ್ಬೇಕನ? ಇಸ್ಕೊಳ ಮುಂದಾಗ ಎಷ್ಟ್ ಚಂದ ಇಸ್ಕೊಂಡಿರ್ತೀರವ, ಏನ್ ಕತಿ? ಆ ನಿಮ್ಮನ್ನ ಹುಡ್ಕ್ಯಾಡ್ಕೊಂತ ಇಲ್ಲಿ ಬರುವಂಗಾತ್ ನೋಡ್ ನಂದು.
ಅಂದಂಗ ಅಲ್ಲಯ್ಯಪ್ಪ, ಇಲ್ಲಿ ಅಡ್ರೆಸ್ ಯಾರು ಕೊಟ್ರಿಯಪ್ಪ?
ಸಾಲ ಕೊಟ್ಟಿರ್ತೀವ ಯಾಕ ನಂಬಿ ಕೊಟ್ಟು ಬಿಟ್ಟಿವಿ, ಮತ್ತೆ ಎಲ್ಲಿದ್ರು ಹುಡ್ಕ್ಯಾಡ್ಕೊಂಡ್ ಬರಬೇಕಲ್ಲ. ಯಾರು ಹೇಳಿದ್ರು ಬಿಟ್ರು ಅಂತ ಮುಖ್ಯ ಅಲ್ಲ. ಅಲ್ಲ, ಹಾ ಹಿಂಗ ಅಂತ ಒಂದು ಮಾತು ಹೇಳುವಂಗಿಲ್ಲ, ಒಂದು ಕಾಗದ ಪತ್ರ ಹಾಕಕ್ ಬರಂಗಿಲ್ಲನ? ಹಾ ಹಿಂಗತಿ ಐತಿ ಹಿಂಗ ಅಂತ ಹೇಳಿ ಕೊಟ್ಟ ಸಾಲ ಮುಗುಳಿ ಬುಡಕ್ ಇಟ್ಕೊಂಡ್ ಬಂದ್ಬಿಡುದಾನ. ಹಾ ತಲೆ ಮೇಲೆ ತಟ್ಟ ಹಾಕಿ.
ಚಂದ್ರಪ್ಪ, ನಾವೇನ ಹಂಗತಿ ತಲೆ ಬುಡಕ ಹಾಕೊಂಡು ಇಟ್ಕೊಳಾರಲ್ಲಪ್ಪ. ಆವತ್ತ ಅದು ರಾತ್ರಿ ರಾತ್ರಿ ಮನಿ ಬಿತ್ತ, ಮತ್ತ ಹಂಗ ಬಂದ ಬಿಟ್ವಿ. ಯಪ್ಪ, ನಾವೇನು ಹಂಗತಿ ನುಂಗಿ ಹೋಗು ಮಂದಿ ಅಲ್ಲ, ನೀ ಏನು ಹಂಗತಿ ತಿಳ್ಕೊಳಕ್ ಹೋಗ್ಬಿಡ್ತಮ್ಮ.
ಏ ಹಂಗತಿ ಅಂದ್ರೆ ಏನ್ ಬೇ? ಅಲ್ಲನ ನಮ್ ರೊಕ್ಕ ಕೊಡ್ರಿವ, ಸುಮ್ನ ನಾವು ಗೋಳ ಗೊತ್ತ್ರಿ ಮಾತಾಡೋದು ಬೇಡ, ನಮ್ ರೊಕ್ಕ ನಮ್ಗೆ ಕೊಟ್ಟು ಬಿಡ್ರಿ. ಅಸಲಿ ಬಡ್ಡು ಸೇರಿ ಒಟ್ಟು ಸ್ಟಾಕ್ ಮಾಡ್ಬಿಡ್ರಿ.
ನಿಂತ ಮೆಟ್ಟಿನ ಮ್ಯಾಗ ಹಿಂಗತಿ ಅಂದ್ರೆ ಹೆಂಗೆ ಚಂದ್ರಪ್ಪ? ಆಟೋಕೊಂಡ ರೊಕ್ಕ ಎಲ್ಲಿದ್ದ ತರುಣೇಪ್ಪ? ಅಲ್ಲ, ಇನ್ನೊಂದು ಎರಡು ತಿಂಗಳು ತಡಿ. ಹಾಂ, ನನ್ನ ಮಗ ನಿನ್ನ ಸಾಲ ಎಲ್ಲ ತೀರಿಸ್ಬಿಡ್ತಾನ, ಅಸಲು ಬಡ್ಡಿ ಒಟ್ಟು ಕೊಡ್ತಾನ.
ಯವ್ವ ನಮ್ಮ ತಾಯಿ ಜಗದಂಬೆ, ಆ ಐದು ವರ್ಷ ಆತು ಇದನ್ನ ಹೇಳ್ಕೊಂತ ಬರಕತ್ತಿ. ಆ ಬಡ್ಡಿ ಆ ಮಂಗ್ಯನ ಬಾಲದ ಗತಿ ಇಟ್ಟು ಬೆಳೆಯಾಕತ್ತತಿ. ನಿನ್ನ ಮಗ ಹಂಗ ತೀರಿಸ್ತಾನ ಅಂತಿ, ದಿನ ದಿನಕ್ಕ ಬಡ್ಡಿ ಬೆಳೆಯಾಕತ್ತತಿ. ಹಾ ಹೆಂಗ ಬೇ ನನ್ ರೊಕ್ಕದ ಕತಿ ಹೆಂಗ?
ಇಲ್ಲಪ್ಪ, ಒಂದ್ ಕಡೆ ರೊಕ್ಕ ಬರುವುದಾವ, ಹಾಂ ಕೊಡ್ತಾನವ, ನಿನಗೆ ಕೊಡಂಗಿಲ್ಲ ಅಂತಲ್ಲ, ಕೊಟ್ಟು ಮುಟ್ಟಿಸ್ತೀವಿ ಅಯ್ಯಪ್ಪ. ಒಂದು ಸ್ವಲ್ಪ ದಿನ ಅಟ ಇಟ್ಟ ದಿನ ತಡದಿ ಅಂತ ಇನ್ನೊಂದಿಷ್ಟು ದಿನ ತಡಿ.
ನೋಡ್ವಾ ಯಕ್ಕ, ಒಂದ್ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಆ ನಿಮ್ ಕೈಲಿ ಸಾಲ ಮುಟ್ಸಕ್ ಆಗಂಗಿಲ್ಲ. ಅದಕ್ಕೆ ನಾ ಏನಂತೀನಂದ್ರ, ಹ್ಮ್ ನನಗೂ ಆ ಲಗ್ನ ಆಗಿಂದ ನಾನು ಹೆಂಡತಿ ಒಂದು ಸತ್ತು ಬಿಟ್ಲು, ಅದು ನಿನಗೂ ಗೊತ್ತೈತಿ. ಹ್ಮ್ ನಾನು ಒಂದ್ ಮಗ ಐತಿ ನೋಡ್ವಾ. ಈಗ ನಮ್ಮವನು ಮುದುಕಿಗಳ, ಅದಕ್ಕ ಆ, ನಾ ಏನಂತೀನಂದ್ರ ಸುಮ್ಮನ ನಾ ನಿಮ್ಮ ಮೀನಾಕ್ಷಿನ ನಾನು ಕೊಟ್ಟು ಬಿಡ್ರಲ್ಲ. ಹಾ ಕೊಟ್ರೆ ಅಂದ್ರ ನಾನು ಎಲ್ಲ ಸಾಲ ಪಾಲ ಎಲ್ಲ ಬಿಟ್ಬಿಡ್ತೀನಿ. ಹ್ಮ್ ನೀವು ಕೊಡೋದ ಬೇಡ ನಂಗೆ, ನಿಮ್ಮ ಮೀನಾಕ್ಷಿನ ಲಗ್ನ ಮಾಡ್ಕೊಟ್ರೆ ಸಾಕು.
ಹ್ಮ್ ನೀನಂತ ಮುದುಕನ್ನ ನಾ ಲಗ್ನ ಹಾಕಿನ್ ಬಾ. ನಿನ್ ಮಕ ನೋಡ್ಕೊಂಡ್ ಏನ ಕಾರ್ಡ್ಯಾಗ? ನನ್ನ ವಯಸ್ಸೇನು, ನಿನ್ನ ವಯಸ್ಸೇನು? ಹಾ, ನಿನ್ನ ಬಾಯಾರ ಹೆಂಗ್ ಬರ್ತತಿ ನನ್ ಲಗ್ನ ಹಾಕಿ ನನ್ನಕ?
ಲೇ ಮೀನಾಕ್ಷಿ, ನಿನಗ ನೋಡಾಕ ಹಂಗತಿ ಕಾಣಿಸ್ತೀನ, ನನಗ ಬಾಳ ವಯಸ್ಸಾಗಿಲ್ಲಲೇ ನೋಡು, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ, ನಿನ್ ರಾಣಿ ತರ ಇಟ್ಕೊಂತೀನಿ. ಹಾ ಸತ್ ಎಂತಿದು ಬಂಗಾರ ಬಾಳ ಐತಿ, ಅದೆಲ್ಲ ನಿನಗ. ಹಾ ನೀ ಹ್ಞೂ ಅಂದ್ಬಿಡು, ಮುಗೀತು. ಇಂದಾಗ ಹ್ಞೂ ಅಂದೆ ಅಂದ್ರೆ ಇಲ್ಲೇ ತಾಯಿ ಕಟ್ಟಿ ಕರ್ಕೊಂಡ್ ಹೋಗ್ಬಿಡ್ತೀನಿ ನೋಡು.
ಅಲ್ಲ ತಮ್ಮ, ಆ ಅಂತ ಸಣ್ಣ ಹುಡುಗಿನ ನೀ ಲಗ್ನ ಹಾಕಿನಂತೀಯಲ್ಲೇಪ್ಪ. ನಮ್ಮ ಹುಡುಗಿಗೆ ಈಗ ಆ ಹದಿನೆಂಟು ವರ್ಷ, ನಿನ್ನ ವಯಸ್ಸು ಏನು ತುಸಾದವ ಯಪ್ಪ? ಆ ನಲ್ವತ್ತರ ಮ್ಯಾಗಾಗ್ಯಾವ ನಿನಗ.
ನೋಡ್ಬಿ, ನನಗೇನ್ ಮಾ ವಯಸ್ಸಾಗಿಲ್ಲ, ಸುಮ್ಮನೆ ನೀನು ಇದನ್ ಮಾಡ್ತಿ ನೋಡು. ಇಷ್ಟೆಲ್ಲ ಕಷ್ಟ ಎದಕ್ ಬೇಕು? ನಾನ ಹೇಳಕತ್ತೀನಿ, ಅಸಲು ಬೇಡ, ಬಡ್ಡಿ ಬೇಡ, ಯಾವ್ದು ಬೇಡ. ನಿನ್ನ ಕೈಲಿ ಸತ್ರು ತಿರ್ಸಕ್ಕಾಗಂಗಿಲ್ಲ, ನಿನ್ನ ಮಗನ ಕೈಲಿ ತಿರ್ಸಕ್ಕಾಗಂಗಿಲ್ಲ. ಸುಮ್ಮನೆ ಲಗ್ನ ಮಾಡ್ಕೊಡು. ಆ ಏನ್ ವಯಸ್ಸಿನ ನಂತರ ಆದ್ರೂ ಏನಾತು? ಆ ಯಾರು ಲಗ್ನ ಆಗಂಗಿಲ್ಲನ? ಏ ಹೇಳಬಿ, ಅದಕ್ಕೇನಾಗತ್ತ?
ಐ ಮಾಣಿಗಿಡಿ, ನಾನ್ ನಿನ್ನ ಮಗಳ ವಯಸ್ಸಿನಾಕಿ ಹೆಂಗತಿ ಕೇಳ್ತಿ? ನಾಚಿ ಬರಂಗಿಲ್ಲ ನಿನಗ ಹಿಂಗತಿ ಮಾತಾಡಕ? ನಮ್ಮಣ್ಣ ಇನ್ನೊಂದ್ ಎರಡು ತಿಂಗಳದಾಗ ತೀರಿಸ್ತಾನ ನಿನ್ ಸಾಲ. ಹೋಬಾ ಆತಾಗ.
ಅದೇನ ಅಂತಾರಲ್ಲ, ಮನಿ ಬಾಗ್ಲಿಗೆ ಬಂದು ಲಕ್ಷ್ಮಿನೇ ಕಾಲಿಲೆ ಒದ್ದಂಗಾತ. ಆತಾತ, ಎರಡ್ ತಿಂಗಳಲ್ಲ ನೋಡ್ತೀನಿ. ಎರಡ್ ತಿಂಗಳ ಅನ್ನೋರೊಳಗ ನಿಮ್ಮ ಮಾನ ರೊಕ್ಕ ಕೊಡ್ಲಿಕ್ಕಂದ್ರ ನೋಡಿಲೆ, ಸೇದು ಹಗ್ಗ ಹಚ್ಚಿ ನೀನ್ ಎಳ್ಕೊಂಡ್ ಹೊಕ್ಕಿನಿ, ತಾಳಿ ಕಟ್ಟಿ ನೆನಪಿಟ್ಕೋ.
ಆತಯಪ್ಪ, ನಿಂದು ಒಂದು ರೂಪಾಯಿ ಬಿಡ್ಲಾರ್ದಂಗೆ ಎಲ್ಲ ಸಾಲ ತೀರಿಸ್ತೀನಿ. ಈ ಕೈ ಮುಗಿತೀನಿ, ಹೋಗ್ಬಿಡು ಬಾ.
ಸಾಲ ಕೊಡುದು ಒಂದ್, ಮತ್ ಕೊಟ್ಟಿಂದ ಹಾ ಅದನ್ನ ಇಸ್ಕೊಳಕ ನಿಮ್ ಹಿಂದಿಂದ ಅಡ್ಡಾಡ್ಬೇಕನ್ನ ನಾನು? ಎಂತದಿದು? ಹಾ ನಾನ್ ರೊಕ್ಕ ನಾನು ಕೊಡಾಕ ಇಷ್ಟು ದಿಮಾಕ ಮಾಡ್ತೀರಿ. ರೊಕ್ಕ ಇಸ್ಕೊಂಡ್ ಮುಂದಾಗ ಹಿಂಗತಿ ದಿಮಾಕ ತೋರಿಸ್ಬೇಕಿಲ್ಲ? ಅವಾಗ ಏನ ಅಯ್ಯೋ ಕಾಲ್ ಬಿದ್ದು ಆ ಯಪ್ಪ ಚಂದ್ರಪ್ಪ ಹಂಗಾತ್ ಹಿಂಗಾತ್ ಅಂತ ಹೇಳಿ ನನ್ನ ಹತ್ರ ರೊಕ್ಕ ಇಸ್ಕೊಂಡು ಹೋದ್ರಿ. ಈಗ ನೋಡಿದ್ರೆ ಕೊಡು ಮುಂದಾಗ ನನಗ ದಿಮಾಕ ತೋರಿಸ್ತೀರೇನ? ನೋಡ್ಬಿ, ಒಂದ್ ತಿಂಗಳ ಟೈಮ್ ಅಟ್ಟ ಅಟ್ರೊಳಗ ರೊಕ್ಕ ಕೊಟ್ರ ಹಂಗಾತು, ಕೊಡ್ಲಿಕ್ಕಂದ್ರ ಮುಂದಿನ ದಾರಿ ಹಾ ನಾ ನೋಡ್ಕೋತೇನೆ. ನಂಗೆ ಗೊತ್ತೈತಿ ಏನ್ ಮಾಡ್ಬೇಕಂತ ಹೇಳಿ.
ಆತಾಳೆಯಪ್ಪ ತಮ್ಮ, ಈಗ ಹೋಗ್ಬಾ. ನೀ ಅಟ್ ಸುಮ್ಮನೆ ಇಡಕ್ಕೆ ಬರಂಗಿಲ್ಲ ನಮ್ಮ ಮೀನಾಕ್ಷಿ. ಆ ಏನೇವ ಅವ ಮೊದ್ಲೇಕ ಸುದ್ದರಿಲ್ಲವ ಚಂದ್ರಪ್ಪ.
ಅವನ ಮಕ ನೋಡಿ ಏನ ಒಕ್ಕಟ್ ಮಸದೇವ. ಹಾ, ನನಗ್ ತಾಯಿ ಕೊಡ್ತಾನಂತ. ಅವನ ವಯಸ್ಸೇನು, ನನ್ನ ವಯಸ್ಸೇನು?
ಏನು ಮಾಡ್ದವ, ನಮ್ಮ ಮನೆ ಬರೋಣ ಹಂಗತಿ ಐತಿ. ನಿಮ್ಮ ಅಣ್ಣ ಹೇಳ್ಯಾನ, ಅದಟ್ಟು ರಾಕ್ ಬಂತಂದ್ರೆ ಅವ್ನ ಮಕ್ಕಕ್ಕೆ ಒಗ್ಯಾಕ ಬರ್ತತಿ. ಇನ್ನೇನು ಮಾಡುದೇವ? ಹಾಂ ಚಲೋ ಮಣ್ತನ ಬಂದ್ರೆ ಲಗೂನ ನಿನ್ನ ಲಗ್ನ ಮಾಡಿ ಕಳಿಸ್ಬೇಕು ಅನ್ನೋದೈತಿ. ಹೆಣ್ಮಕ್ಳನ್ನ ಇಟ್ಕೊಂಡಂದ್ರ ಯವ್ವ, ಹಾಂ ಕೆಂಡನ ಪದರ್ನ್ಯಾಗ ಇಟ್ಕೊಂಡು ಅಡ್ಡಾಡ್ದಂಗೆ ಯವ್ವ. ನಿಮ್ಮ ಮೈನಿ ಎಲ್ಲಿದಳ ಯವ್ವ, ಅದ್ರ ಕಿವಿ ಬಿತ್ತಂದ್ರನ ಒದರಾಡಾಕ ನಿಂದಿರ್ತತದು.
ನಿನ್ ಸೊಸಿಗೆ ಕಾಲ್ ಮುಗಿದೊಂದ್ ಬಾಕಿ ಐತಿ. ಇನ್ ಮೆಗಿತ ದೇವ್ರಿ ಕೈ ಮುಗಿಯಂಗಿಲ್ಲ. ನಿನ್ ಸೊಸಿನ ದೇವತೆ ಮಾಡಿ ಕುಂದಿರ್ಸ್ಬಿಡ್ರಿ.
ಹಾ ತಾತ ಸುಮ್ಮರ ಯವ್ವ, ಮತ್ತೆ ಕೇಳಿಸ್ಕೊಂಡ್ಲ ಅಂದ್ರೆ ಒಂದು ಒಂಬತ್ತು ಮಾಡ್ತಾ ಆಕಿ ಕೆಟ್ಟ ಬಾಯಿ ಬಡ್ಕೆದಳ.
ಯಾಕ ನಾ ಏನ್ ಬಾಯ ಕಡ್ಬಿಟ್ಕೊಂಡೇನೇನ? ಹೇಳ್ತಾನಂತ ನಾನು ನಾನು ಹೇಳ್ತಾನ. ಆಕಿ ಏಟ್ ಬಾಯಿ ಬಡ್ಕಿದ್ದ, ಆಕಿ ತಿನ್ನ ಬಾಯಿ ಬಡ್ಕಿದ್ದೆ ನಾನು. ಬರೀ ಇದಟ್ ಹೇಳ್ಕೊಂತ ಹ್ಮ್ ಎಲ್ಲಿ ಒಟ್ಟು ಕ ನಡುವ ನನ್ನ ಜೀವನ ಹಾಳಾಗತ್ತನ ಅಂತೀನಿ ನಾನು.
ಇಲ್ಲ ಯವ್ವ, ನಾನು ನಿನ್ನ ಗಾ ನಿನ್ನ ಜೀವನದ ಸಂಬಂಧ ಇಷ್ಟೊಂದು ಹೋರಾಟ ಮಾಡಕತ್ತೀನಿ ಯವ್ವ. ಮೀನಾಕ್ಷಿ, ಒಂದಿಟ್ಟು ಸಮಾಧಾನದಿಂದ ಇರು.
ಏನ್ ಸಮಾಧಾನದಿಂದ ಇರೋದು? ನೋಡ್ತೀನ ಹಲ್ಕಟ್ಟ ಬಾಡೆ ಚಂದ್ರಪ್ಪ ನಾನ್ ಲಗ್ನ ಹಾಕನಂತ. ಆ ಇನ್ನ ಇನ್ನು ಊರಾಗ ಏನ್ ತುಸ ಮಂದಿ ಕಡೆ ಸಾಲ ಇಸ್ಕೊಂಡಿದೆ, ಇನ್ ಸಾ ಹಿಡ್ದ ನಾ ಲಗ್ನ ಹಾಕಿನ ನೀ ಲಗ್ನ ಹಾಕಿನ ಅಂತ ಬರ್ತಾರ ನೋಡು. ಇನ್ ಒಟ್ಟು ಕೈಲಿ ತಾಳಿ ಕಟ್ಟಿಸ್ಕೊಲ್ಲೇನ?
ಯವ್ವ ಹಗರ್ಕ ಬಾಯ್ ಮಾಡಿ. ಹಾ, ನನ್ನ ಹೆಂಡತಿ ಮಕ್ಕೊಂದಳ, ನೀವು ಒದ್ರಾಡೋದು ಕೇಳಿಸ್ಕೊಂಡ್ಲಂದ್ರ ಮತ್ತ ಆಕಿ ಬೈದಾಡಕ್ ನಿಂದಿರ್ತಾಳ.
ಅಯ್ಯೇ, ಸೀಮೆಗಿಲ್ಲಾರ್ದ ಹೆಂಡತಿ ಲಗ್ನ ಆಗಿ ಏನ ನೀ ಆಕಿ ತಾಳಿ ಕಟ್ಟಿಯೋ ಆಕಿನ ನಿನ್ನ ತಾಳಿ ಕಟ್ಟಾಳ ಒಂದು ಗೊತ್ತಾಗವಲ್ದು.
ಹಗರ್ಕ ಮಾತಾಡ ಯವ್ವ, ಮಕ್ಕೊಂದಾಳಂತ ನಿಮ್ಮ ಮೈನಿ ಕೇಳಿಸ್ಕೊಂಡ್ರ ಸುಮ್ಮನೆ ಒಂದು ಹೋಗಿ ಒಂಬತ್ತಾಕತಿ, ಸುಮ್ಮಿರು. ಯಪ್ಪ, ಅದು ನಿಮ್ಮ ತಂಗಿ ಹಂಗೆ ಮಾತಾಡ್ತತಿ, ಅದ್ರದ್ದು ಏನು ಕೇಳ್ತೀನಿ, ಎಲ್ಲ ಹೇಳ್ತೀನಿ ಬಿಡು. ಅಂದಂಗೆ ಚಂದ್ರಪ್ಪ ಬಂದಿದ್ನಿ ಯಪ್ಪ, ಅದಕ್ಕೆ ಮಾತಾಡಕತ್ತಿದ್ದ ಅವನು ಜೋರು ಜೋರ. ಹ್ಞೂ, ರೊಕ್ಕ ಕೊಡ್ಬೇಕಲ್ಲ ಅವಂಗ.
ಅವ ಇಲ್ಲಿ ಮಟ್ಟ ಹುಡ್ಕೊಂಡ್ ಬಂದಿದ್ನ, ಅವಂಗ ಯಾರು ಅಡ್ರೆಸ್ ಕೊಟ್ಟಾರೇನ?
ಏನಯ್ಯಪ್ಪ ಒಂದು ಗೊತ್ತಿಲ್ಲ ನನಗೆ, ಯಾರು ಅಡ್ರೆಸ್ ಕೊಟ್ಟಾರೋ ಏನು ಕತಿನೋ. ಆ ಹುಡ್ಕೊಂಡು ಇಲ್ಲಿ ಮಠ ಬಂದಾನ. ನೀವೇನಾರು ರೊಕ್ಕ ಕೊಡ್ಲಿಕ್ಕಂದ್ರ.
ಹ್ಮ್ ನನ್ ತಾಯಿ ಕಟ್ಟಿ ಎಳ್ಕೊಂಡ್ ಹೋಗ್ತಾನಂತ ನೋಡು. ಊರ್ ತುಂಬಾ ಸಾಲ ಮಾಡಿಕೊಂಡು ಕುಂತಾರ ಅಪ್ಪವ ನಿನ್ ಸಂಬಂಧ. ಈಗ ಊರಾನ ಗಂಡಸರು ಹಾ ನಾ ಲಗ್ನ ಹಾಕಿನಿ ನೀ ಲಗ್ನ ಹಾಕಿನಿ ಅಂತ ಹೇಳಿ ಆ ಅವ್ರು ಮನಿ ಮುಟ್ಟ ಬರ್ತಾರ. ಇನ್ ಉಟ್ರು ಉಟ್ರ ಕೈಲಿ ಒಂದೊಂದ್ ತಾಯಿ ಕಟ್ಟಿಸ್ಕೊಂತೀನಿ ಬಾ, ನಿಮ್ಮ ಸಂಬಂಧ ನನ್ ಜೀವನ ಹಾಳಾಗುತ್ತಾನ ಅಂತೀನಿ ನಾನು.
ಸಮಾಧಾನ ಮಾಡ್ಕೋವಿ, ಹಂಗೇನ್ ಆಗಂಗಿಲ್ಲ. ಹಂಗಾಗಕ್ ನಾ ಬಿಡ್ತೀನಿ ನಾನು. ಅಲ್ಲ, ಅವ ಎಟ್ಟು ಎಂತ ನನ್ನ ಮಗ ಅದನ, ನಮ್ಮ ತಂಗಿಗೆ ತಾಳಿ ಕಟ್ತಾನಂತ. ಅವನ ವಯಸ್ಸಲ್ಲಿ ನಮ್ಮ ತಂಗಿ ವಯಸ್ಸಲ್ಲಿ.
ಎಲ್ಲಾರು ಹಂಗಪ್ಪ ತಾಯಿ ಕಟ್ತೀವಿ ತಾಯಿ ಕಟ್ತೀವಿ ಅಂತ ಹೇಳಿ ಬರ್ತಾರ ನೋಡು, ನಾ ಮುಂದೆ ತಾ ಮುಂದೆ ಅಂತ ಹೇಳಿ. ಹಾ ನಿಮ್ ನಡು ನಾ ಬಲಿಕ ಬಕ್ರ ಹಾಕಿನಿ ನೋಡು, ನನ್ನ ಬಲಿ ಪುಸಿ ಮಾಡಿಬಿಡ್ರಿ ಒಟ್ರು ಕೂಡಿ. ಅದು ಯಾವಾಗ ನಿನ್ ಹೆಂಡತಿದು ಆ ರೊಕ್ಕ ಬಂದು ನಿನ್ ಕೈ ಸೇರುತ್ತೋ, ಆ ನೀ ಯಾವಾಗ ಅವ್ರ ದೊಡ್ಡದು ಸಾಲ ತೀರಿಸ್ತೀಯೋ, ನೀ ಯಾವಾಗ ನನ್ನ ಲಗ್ನ ಮಾಡಿಸ್ತೀಯೋ ದೇವ್ರಿಗೆ ಗೊತ್ತು.
ಆತ ಆತವಿ, ಒಂದಿಟ್ಟು ಸಮಾಧಾನ ಮಾಡ್ಕೊ. ಏನು ಅವ್ರಂತ ಕುಡೇನ ನಿನ್ ಲಗ್ನ ಮಾಡಿಸಿ ಬಿಡ್ತೀನಿ ನಾನು. ಅವ್ರ ಹೆಂಗ ನಾನು ಇರ್ಬೇಕಾದ್ರ ಅವ್ರ ಹೆಂಗ ನಿನ್ ತಾಳಿ ಕಟ್ಟಿ ಕರ್ಕೊಂಡ್ ಹೋಗ್ತಾರ?
ಅನಸ್ಕೊಳೋದು ಹೇಳಪ್ಪ ಇದನ್ನ. ನೀನು ಮಹಾರಾಜನ ಗತಿ ಅದಿ. ಹಾ ಇಲ್ಲಿ ನಾವು ದಿನಾ ನಿನ್ ಹೆಂಡತಿ ಕೈ ಚೀಟು ಅಂತ ಉಗುಳ್ಸ್ಕೋಬೇಕಲ್ಲ. ಏನ್ ಮಹಾರಾಜನ ಮೊಮ್ಮಗಳು ನೀನ್ ಹೆಂಡತಿ ಆ ಬಾಯಿ ಬಂದಂಗ ಮಾತಾಡ್ತಾಳ, ನಮ್ಗಾಕಿ ಕೈಲಿ ಅನ್ನಿಸ್ಕೊಳೋದು ಆಗಂಗಿಲ್ಲ.
ಆ, ನಮ್ಮ ಗೌರಿಯರ ಅಪ್ಪ ಅವರು ಬಂದಾರಂತ. ಆ, ಇವತ್ತು ಎಲ್ಲ ಮಾತಾಡ್ತಾರ ತಗೋ. ಇನ್ನು ಇವತ್ತು ಎಲ್ಲ ಸುದ್ದ ಆಕತಿ. ಅದು ಸುದ್ದ ಆತಂದ್ರೆ ಮುಗ್ದ ಹೋತ್ಲಲ್ಲ, ನಮ್ದೇನೈತಿ ಇನ್ನ. ನಾವು ತಲೆ ಕೆಡಿಸ್ಕೊಳಂಗೆ ಇಲ್ಲ. ಅದನ್ನ ನಮ್ಮ ಕೈಯಾಗ ತಗೊಂಡು ನಮ್ಮ ತಾಬ ಮಾಡ್ಕೊಂಡು ಆ, ಈ ಹಿಂದೆಗಡೆ ಆಕಿನ ನಾಯಿಗತಿ ಹೇಳ್ತೀನಿ. ಏ ಮತ್ತು ನಾನರೇನು ಎದಕ್ಕೆ ಲಗ್ನ ಆಗಿನಕಿನ್ನ? ಸುಮ್ಮನೆ ಆಸ್ತಿ ಐತಿ ಆಕಿ ಹೆಸರಲ್ಲಿ ಆಸ್ತಿ ಐತಿ ಅಂತೇಳಿ ಲಗ್ನ ಆಗೀನಿ, ಇಲ್ಲ ಲಗ್ನ ಹಾಕಿದ್ನೇನ?
ನೋಡಿ ಅಣ್ಣ, ನೀ ಮಾಡಿದ ತಪ್ಪಿಗೆ ನನ್ ಜೀವನ ಹಾಳು ಮಾಡಕ್ ಹೋಗ್ಬೇಡ್ರಿ, ನಾ ಹೇಳ್ತೀನಿ ನೋಡ್ ಮತ್ತ.
ಮೀನಾಕ್ಷಿ, ಸಿಟ್ಟಿಗೆ ಹೇಳಕ್ ಹೋಗ್ಬೇಡ. ಆಯ್ತಾಳ, ನಿನ್ ಜೀವನ ನಾ ಸರಿ ಮಾಡ್ತೀನಿ. ನೋಡಿಲ್ಲ, ನಿನಗ ಒಂದು ಒಳ್ಳೆ ಹುಡುಗನ ಹುಡುಕಿ ಲಗ್ನ ಮಾಡ್ತೀನಿ ಆತಾ?
ಹಿಂಗ ಹೇಳಿ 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 ಚಂದ್ರಪ್ಪನಂತಾರನ ಗಂಟ್ ಹಾಕಿ.